ಕರ್ನಾಟಕ ವಿಚಾರಗಳನ್ನು ಮತ್ತು ಭಾರತ ವಿಚಾರಗಳನ್ನ ಕೆ ಎ ಎಸ್ ಮತ್ತು ಕರ್ನಾಟಕ ಎಕ್ಸಾಮ್ ಪಾಯಿಂಟ್ ಆಫ್ ನಿಂದ ಅತ್ಯಂತ ಸಮಗ್ರವಾಗಿ ಕವರ್ ಮಾಡುವಂತಹ ಮ್ಯಾಗಝಿನ್ ಆದ ಅನನ್ಯ ಸಾಧನ ಮ್ಯಾಗಝಿನ್ ಇಂದ ಪ್ರತಿ ತಿಂಗಳಲ್ಲಿ ನಡೆಯುವಂತಹ ಇಂಪಾರ್ಟೆಂಟ್ ವಿಚಾರಗಳನ್ನ from the point of the examination ದೃಷ್ಟಿಯಿಂದ ನಾವು ಮಾಡ್ತಾ ಇದೀವಿ, ಡಿಸ್ಕಸ್ ಮಾಡುವಂತಹ ವಿಡಿಯೋ ಸರಣಿಗಳನ್ನ ನಾವು ಆರಂಭ ಮಾಡ್ತಾ ಇದೀವಿ. ತಾವೆಲ್ಲರೂ ಇದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕನ್ನೋದು ನಮ್ಮ ಆಶಯ. ಎಲ್ಲರಿಗೂ ನಮಸ್ಕಾರ. ಇದು ಶಾಂತಪ್ಪ ಜಡಮನವರ್. ಏಪ್ರಿಲ್ ತಿಂಗಳಿನ ಅನನ್ಯ ಸಾಧನ ಒಂದು ಮಾಸ ಪತ್ರಿಕೆಯ ಮುಖ್ಯ ಅಂಶಗಳ ಕುರಿತು ನಾವು ಈ ದಿನ ಚರ್ಚೆ ಮಾಡೋಣ. ಕಡಿಮೆಯಾಗದ ಸಾಮಾಜಿಕ ಆರ್ಥಿಕ ಅಂತರ ಸಮೀಕ್ಷೆ. ಭಾರತದಲ್ಲಿ ಈ ಒಂದು ಉಳ್ಳವರು ಮತ್ತು ಇಲ್ಲದವರ ನಡುವಿನ ಅಂತರ ಇತ್ತೀಚೆಗೆ ಹೆಚ್ಚಾಗ್ತಕ್ಕಂಥದ್ದನ್ನು ಈ ವರದಿ ಹೇಳಿದೆ. ಈ ರೀತಿಯ ಒಂದು ಆರ್ಥಿಕ ಅಂತರ ಹೆಚ್ಚಾದಷ್ಟು ಸಮಾಜದಲ್ಲಿ ಅಸಮಾನತೆ ಮತ್ತು ಆ ಒಂದು ಇನ್ಸ್ಟೆಬಿಲಿಟಿ ಉಂಟಾಗಿ ಒಂದು ರಕ್ತ ಕ್ರಾಂತಿಗೆ ಅವಕಾಶ ಮಾಡಬಹುದು. ದೇಶದ ನಗರ ಪ್ರದೇಶದ ಪ್ರತಿ ಕುಟುಂಬವು ಪ್ರತಿ ತಿಂಗಳ ಮನೆ ಖರ್ಚಿಗೆಂದೇ ಸರಾಸರಿ ಆರು ಸಾವಿರದ ಐದುನೂರ ಇಪ್ಪತ್ತೊಂದು ವೆಚ್ಚ ಮಾಡಿದರೆ, ಗ್ರಾಮೀಣ ಪ್ರದೇಶದ ಕುಟುಂಬವು ಮೂರು ಸಾವಿರದ ಎಂಟುನೂರ ಅರವತ್ತು ವೆಚ್ಚ ಮಾಡುತ್ತದೆ ಎಂದು ರಾಷ್ಟ್ರೀಯ ಮಾದರಿ ಸಮೀಕ್ಷೆ ಕಚೇರಿಯ ಕುಟುಂಬ ಗೃಹ ಬಳಕೆ ವೆಚ್ಚ ಸಮೀಕ್ಷೆಯಲ್ಲಿ ತಿಳಿಸಲಾಗಿದೆ. ನಂತರದಲ್ಲಿ ವರ್ಲ್ಡ್ ಹ್ಯಾಪಿನೆಸ್ ರಿಪೋರ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ವಿಶ್ವ ಸಂತೋಷ ವರದಿ ಯಾರು ರಿಲೀಸ್ ಮಾಡ್ತಾರೆ? ವಿಶ್ವ ವರ್ಲ್ಡ್ ಹ್ಯಾಪಿನೆಸ್ ರಿಪೋರ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಫಿನ್ಲ್ಯಾಂಡ್ ಸತತ ಏಳನೇ ವರ್ಷಕ್ಕೆ ವಿಶ್ವದ ಅತ್ಯಂತ ಸಂತೋಷದಾಯಕ ದೇಶ. ಅಂದ್ರೆ ನಮಗೆ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಸ್ವಿಟ್ಜರ್ಲ್ಯಾಂಡ್ ಫಸ್ಟ್ ಬಂದ್ರೆ, ಈ ಒಂದು ಹ್ಯಾಪಿನೆಸ್ ರಿಪೋರ್ಟ್ ಅಲ್ಲಿ ಫಿನ್ಲ್ಯಾಂಡ್ ಮೊದಲ ರಾಷ್ಟ್ರವಾಗಿ ಕಂಡುಬರುತ್ತದೆ. ಮೊದಲ ವರ್ಲ್ಡ್ ಹ್ಯಾಪಿನೆಸ್ ರಿಪೋರ್ಟ್ ಎರಡ್ ಸಾವಿರದ ಹನ್ನೆರಡು ಏಪ್ರಿಲ್ ಒಂದರಂದು ಬಿಡುಗಡೆಯಾಯಿತು. ಮೊದಲ ವರದಿಯ ಪ್ರಪಂಚ ಮೊದಲ ವರದಿಯು ಪ್ರಪಂಚದ ಸಂತೋಷದ ಸ್ಥಿತಿ, ಸಂತೋಷ ಮತ್ತು ದುಃಖದ ಕಾರಣಗಳು, ಕೇಸ್ ಸ್ಟಡೀಸ್ ಫಲಿತಾಂಶದ ಮೇಲೆ ಆಧರಿಸಿತ್ತು. ಭಾರತ ನೂರ ಇಪ್ಪತ್ತಾರನೇ ಸ್ಥಾನದಲ್ಲಿದೆ. ಭಾರತ ನೂರ ಇಪ್ಪತ್ತಾರನೇ ಸ್ಥಾನದಲ್ಲಿದೆ. ಪ್ರಜಾಪ್ರಭುತ್ವ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಪ್ರಜಾಪ್ರಭುತ್ವ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಗೊತೆನ್ಬರ್ಗ್ ಮೂಲದ ವಿ ಡೆಮ್ ಇನ್ಸ್ಟಿಟ್ಯೂಟ್ ಬಿಡುಗಡೆ ಮಾಡಿದೆ. ಸೊ ಯಾವ ಒಂದು ಸಂಸ್ಥೆ ಬಿಡುಗಡೆ ಮಾಡುತ್ತದೆ ಅನ್ನೋದು ಸಹ ಅತ್ಯಂತ ಮುಖ್ಯವಾದದ್ದು. ಮಹಿಳೆಯರು ವ್ಯಾಪಾರ ಕಾನೂನು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಭಾರತದಲ್ಲಿ ಸ್ಥೂಲಕಾಯ ಮಟ್ಟವು ಸ್ಥಿರವಾಗಿ ಹೆಚ್ಚುತ್ತಿದೆ. ಭಾರತದಲ್ಲಿ ಅಂದರೆ ನಮ್ಮಲ್ಲಿ ಒಬ್ಯಾಸಿಟಿ ಮತ್ತು ಡಯಾಬಿಟಿಕ್ ಎರಡೂ ಮಾದರಿಯ ರೋಗಿಗಳು ಹೆಚ್ಚಾಗ್ತಿರತಕ್ಕಂಥದ್ದು ಒಂದು ಅತ್ಯಂತ ಕಳಕ ಒಂದು ಕಳಕಳ ಒಂದು ಏನಾಗಿದೆ, ತುಂಬ ಒಂದು ಕನ್ಸರ್ನ್ ವಿಚಾರ ಆಗಿರ್ಬೋದು ನಾವಿಲ್ಲಿ ನೋಡ್ಬೋದು. ಕಳೆದ ಮೂವತ್ತೆರಡು ವರ್ಷಗಳಲ್ಲಿ ಸ್ಥೂಲಕಾಯತೆಯ ಮಟ್ಟವು ವಯಸ್ಕರಲ್ಲಿ ಮಾತ್ರವಲ್ಲದೆ ಮಕ್ಕಳಲ್ಲೂ ಸಹ ಹೆಚ್ಚಾಗಿರ್ತಕ್ಕಂಥದ್ದು ಮತ್ತೊಂದು ಘೋರವಾದ ದುರಂತ. ಮಕ್ಕಳಲ್ಲಿ ಈ ಸ್ಥೂಲಕಾಯ ಹೆಚ್ಚಾಗಲು ಕಾರಣ ಏನಪ್ಪ ಅಂತಂದರೆ ಹೆಚ್ಚು ದೈಹಿಕ ವ್ಯಾಯಾಮ ಇರ್ತಕ್ಕಂತಹ ಕೆಲಸಗಳನ್ನು ಮಾಡ್ತಕ್ಕ ಮಾಡದೇ ಇರೋದನ್ನು ನೋಡ್ಬೋದು. ತದನಂತರದಲ್ಲಿ ಈ ಒಂದು ಬೇಕರಿ ಉತ್ಪನ್ನಗಳನ್ನು ತಿನ್ಬೋದು ಮತ್ತು ಆಯಿಲ್ ಪದಾರ್ಥಗಳನ್ನು ಹೆಚ್ಚು ತಿನ್ನೋದ್ರಿಂದ ಈ ರೀತಿಯ ಸ್ಥೂಲಕಾಯ ಉಂಟಾಗುತ್ತದೆ. ಭಾರತದಲ್ಲಿ ಬೊಜ್ಜು ದರವು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಜೀರೋ ಪಾಯಿಂಟ್ ಒಂದು ಪರ್ಸೆಂಟ್ರಿಂದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೂರು ಪಾಯಿಂಟ್ ಒಂದು ಪರ್ಸೆಂಟ್ಗೆ, ಹುಡುಗಿಯರಿಗೆ ಒಂದು ಜೀರೋ ಪಾಯಿಂಟ್ ಒಂದರಿಂದ ಮೂರು ಪಾಯಿಂಟ್ ಒಂಬತ್ತಕ್ಕೆ ಹುಡುಗರಲ್ಲಿ ಹೆಚ್ಚಾಗಿದೆ. ಪ್ರಶಸ್ತಿಗಳು, ಪ್ರಚಲಿತ ವಿದ್ಯಮಾನಗಳು. ಇಸ್ರೋಗೆ ಏವಿಯೇಷನ್ ವೀಕ್ ಲ್ಯಾರೆಟ್ಸ್ ಪ್ರಶಸ್ತಿ. ಐತಿಹಾಸಿಕ ಚಂದ್ರಯಾನ ಮೂರು ಮಿಷನ್ನಲ್ಲಿ ಸಾ ಮಿಷನ್ನಲ್ಲಿನ ಸಾಧನೆಗಳಿಗಾಗಿ ಇಸ್ರೋಗೆ ಏವಿಯೇಷನ್ ವೀಕ್ ಲಾರೆಟ್ಸ್ ಪ್ರಶಸ್ತಿಯನ್ನು ನೀಡಲಾಗಿದೆ.
ಇಸ್ರೋದ ಪರವಾಗಿ ಅಮೆರಿಕದಲ್ಲಿರುವ ಭಾರತೀಯ ರಾಯಭಾರಿ ಕಚೇರಿ ಉಪರಾಯಭಾರಿ ಶ್ರೀಪ್ರಿಯಾ ರಂಗನಾಥನ್ ಪ್ರಶಸ್ತಿ ಸ್ವೀಕರಿಸಿದರು. ಇದು ಅಮೆರಿಕ ದೇಶ ನೀಡತಕ್ಕಂತಹ ಒಂದು ಪ್ರಶಸ್ತಿ ಇದಾಗಿದೆ. ಭೂತಾನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಪ್ರಧಾನಿ ಮೋದಿ ಅವರಿಗೆ ಪ್ರದಾನ. ಅಂದ್ರೆ ಭೂತಾನ್ ಈಗ ನಮ್ಮಲ್ಲಿ ಅತ್ಯಂತ ಹೆಚ್ಚು ಮತ್ತು ದೊಡ್ಡದಾದ ಪ್ರಶಸ್ತಿ ಯಾವುದಪ್ಪ ಅಂದರೆ ಭಾರತ ರತ್ನ. ಅದೇ ರೀತಿಯಲ್ಲಿ ಭೂತಾನಲ್ಲಿ ಕಂಡುಬರುವ ಭೂತಾನ್ ರತ್ನ ಅಂತಂದ್ರೆ ಆ ಒಂದು ಪ್ರಶಸ್ತಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರಿಗೆ ಲಭಿಸಿದೆ. ಭೂತಾನ್ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ Order of the Druk Order of the Druk ಗ್ಯಾಲ್ಪೋವನ್ನು ಭೂತಾನ್ ರಾಜ ಜಿಗ್ಮೆ ಕೇಸರ್ ನಾಮ್ಗಯಲ್ ವಾಂಗ್ಚುಕ್ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪ್ರದಾನ ಮಾಡಿದ್ದಾರೆ. ಇದು ಒಂದು ಮಾಹಿತಿ. ಪ್ರಜಾಪ್ರಭುತ್ವಕ್ಕಾಗಿ ಮೂರನೇ ಶೃಂಗಸಭೆ ದಕ್ಷಿಣ ಕೊರಿಯಾ. ಪ್ರಜಾಪ್ರಭುತ್ವಕ್ಕಾಗಿ ಮೂರನೇ ಶೃಂಗಸಭೆಯನ್ನು ದಕ್ಷಿಣ ಕೊರಿಯಾ ಆಯೋಜಿಸಿದೆ. ಪ್ರಜಾಪ್ರಭುತ್ವಕ್ಕಾಗಿ ಮೂರನೇ ಶೃಂಗಸಭೆಯು ಮಾರ್ಚ್ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತರವರೆಗೆ ಮೂರು ದಿನಗಳ ಕಾಲ ನಡೆಯಿತು. ನಿರಂಕುಶ ಮತ್ತು ದಮನಕಾರಿ ಸರ್ಕಾರ ಸರ್ಕಾರಗಳು ಪ್ರಜಾಪ್ರಭುತ್ವ ಮತ್ತು ಮಾನವ ಹಕ್ಕುಗಳನ್ನು ದುರ್ಬಲಗೊಳಿಸಲು ತಂತ್ರಜ್ಞಾನ ನಿಯೋಜಿಸುತ್ತವೆ ಎಂದು ಯುಎಸ್ ವಿದೇಶಾಂಗ ಕಾರ್ಯದರ್ಶಿ ಅಂಟೋನಿ ಬ್ಲಿಂಕೆನ್. ಅಂದ್ರೆ ಈ ಒಂದು ಸಮ ಈ ಒಂದು ಸಮಾವೇಶಗಳು ಪ್ರಜಾಪ್ರಭುತ್ವದ ಸಬಲೀಕರಣಕ್ಕಾಗಿ ಮತ್ತು ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಇಂತಹ ಸಮಾವೇಶಗಳು ನಡೆಯುತ್ತವೆ. ಡಬ್ಲ್ಯೂ ಟಿ ಒದ ಆರಂಭಿಕ ದಿನದ ಹದಿಮೂರನೇ ಮಂತ್ರಿ ಸಮ್ಮೇಳನ ಅಂದ್ರೆ ಮಿನಿಸ್ಟ್ರಿಯಲ್ ಕಾನ್ಫರೆನ್ಸ್ ಕ್ಯಾಮರೋಸ್ ಮತ್ತು ಟೈಮೋರ್ ಲೆಸ್ಪೆ ವಿಶ್ವ ವ್ಯಾಪಾರ ಸಂಸ್ಥೆ ಸದಸ್ಯರಾದರು. ಸೊ ಇತ್ತೀಚೆಗೆ ಎರಡೂ ದೇಶಗಳು ಸದಸ್ಯರಾಗ್ತವೆ. ಕ್ಯಾಮರೋಸ್ ಮತ್ತು ಟೈಮೋರ್ ಲೆಸ್ಪೆ ವಿಶ್ವ ವ್ಯಾಪಾರ ಸಂಸ್ಥೆ ಸದಸ್ಯರಾದರು. ಫೆಬ್ರವರಿ ಇಪ್ಪತ್ತಾರು ವಿಶ್ವ ವ್ಯಾಪಾರ ಸಂಸ್ಥೆ ಹದಿಮೂರನೇ ಮಂತ್ರಿ ಸಮ್ಮೇಳನ ಯು ಎ ಇ ಅಬುಧಾಬಿಯಲ್ಲಿ ಪ್ರಾರಂಭವಾಯಿತು. ಸೊ ಯು ಎ ಇ ಅಬುಧಾಬಿಯಲ್ಲಿ ಈ ಒಂದು ಆ ಸಮ್ಮೇಳನ ಆರಂಭವಾಯಿತು. ಲೋಕಪಾಲ್ ಮುಖ್ಯಸ್ಥರಾಗಿ ನ್ಯಾಯಮೂರ್ತಿ ಖಾನ್ವಿಲ್ಕರ್ ನೇಮಕ. ಲೋಕಪಾಲ್ ಮುಖ್ಯಸ್ಥರಾಗಿ ನ್ಯಾಯಮೂರ್ತಿ ಖಾನ್ವಿಲ್ಕರ್ ಅವರನ್ನು ರಾಷ್ಟ್ರಪತಿಗಳು ನೇಮಿಸಿದ್ದಾರೆ. ನ್ಯಾಯಾಂಗ ಸದಸ್ಯರಾಗಿ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಾದ ಎಲ್ ನಾರಾಯಣಸ್ವಾಮಿ, ರಿತುರಾಜ್ ಅವಸ್ಥಿ ಹಾಗೂ ಸಂಜಯ್ ಯಾದವ್ ಅವರನ್ನು ನೇಮಿಸಲಾಗಿದೆ. ಸುಶೀಲ್ ಚಂದ್ರ, ಪಂಕಜ್ ಕುಮಾರ್ ಮತ್ತು ಅಜಯ್ ಟರ್ಕಿ ನ್ಯಾಯಾಂಗೇತರ ಸದಸ್ಯರಾಗಿರ್ತಾರೆ ಎಂದು ಪ್ರಕಟಣೆ ತಿಳಿಸಿದೆ ತಿಳಿಸಿದೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಎಲ್ ನಾರಾಯಣಸ್ವಾಮಿ ಎರಡ್ ಸಾವಿರದ ಏಳು ಜುಲೈ ನಾಲ್ಕರಂದು ಹೈಕೋರ್ಟ್ನ ಹೆಚ್ಚುವರಿ ನ್ಯಾಯಮೂರ್ತಿಯಾಗಿ ನೇಮಕವಾಗಿದ್ದರು. ಸೊ ಈ ಒಂದು ಲೋಕಪಾಲ ಸಂಸ್ಥೆ ಒಂದು ಏನಾಗುತ್ತೆ ಅಂತಂದ್ರೆ ಭ್ರಷ್ಟಾಚಾರವನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಒಂದು ಸ್ಥಾಪನೆಯಾದಂಥ ಸಂಸ್ಥೆಯಾಗಿದ್ದು ನ್ಯಾಯಮೂರ್ತಿ ಖಾನ್ವಿಲ್ಕರ್ ಅವರು ನೇಮಕವಾಗಿದ್ದಾರೆ. ನವನೀತ್ ಕುಮಾರ್ ಸೆಹಗಲ್ ಪ್ರಸಾರ ಭಾರತಿಯ ನೂತನ ಅಧ್ಯಕ್ಷ. ಸೊ ಯಾರು ಅಧ್ಯಕ್ಷ ಅಂತ ತಿಳ್ಕೊಂಡ್ರೆ ಮುಗೀತು. ಚುನಾವಣಾ ಆಯುಕ್ತರಾಗಿ ಸಂಧು ಮತ್ತು ಜ್ಞಾನೇಶ್ ನೇಮಕ. ಕರ್ನಾಟಕದ ಮುಡಿಗೆ ಚೊಚ್ಚಲ ಕಿರೀಟ Colonel C K Naidu trophy cricket. R Smarana ನಾಯಕತ್ವದ ಕರ್ನಾಟಕ ತಂಡವು ಕರ್ನಲ್ ಸಿ ಕೆ ನಾಯ್ಡು ಟ್ರೋಫಿಯನ್ನು ಗೆದ್ದುಕೊಂಡಿತು. ಇದೇ ಮೊದಲ ಬಾರಿ ರಾಜ್ಯದ ಇಪ್ಪತ್ಮೂರು ವರ್ಷದೊಳಗಿನ ತಂಡವು ಈ ಸಾಧನೆಯನ್ನು ಮಾಡಿದೆ. ಒಲಿಂಪಿಕ್ ಧ್ವಜಧಾರಿ ಶರತ್ ಆಯ್ಕೆ. ಹಿರಿಯ ಟೇಬಲ್ ಟೆನ್ನಿಸ್ ಆಟಗಾರ ಮತ್ತು ಕಾಮನ್ವೆಲ್ತ್ ಗೇಮ್ ಚಾಂಪಿಯನ್ ಶರತ್ ಕಮಲ್ ಅವರನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುವ ಪ್ಯಾರಿಸ್ ಒಲಿಂಪಿಕ್ ಕ್ರೀಡೆಗಳ ಉದ್ಘಾಟನಾ ಸಮಾರಂಭದಲ್ಲಿ ಭಾರತದ ಧ್ವಜಧಾರಿಯಾಗಲಿದ್ದಾರೆ. ಭಾರತದ ಬಾಕ್ಸಿಂಗ್ ತಾರೆ ಎಂ ಸಿ ಮೇರಿ ಕೋಮ್ ಅವರ ಅವರನ್ನು ತಂಡದ ಶೆಫ್ ಡಿ ಮಿಷನ್ ಆಗಿ ನೇಮಿಸಲಾಗಿದೆ. ಅಂದರೆ ಪ್ರತಿ ಒಲಿಂಪಿಕ್ಸ್ ಅಲ್ಲಿ ಪ್ರತಿಯೊಂದು ದೇಶವು ತನ್ನ ಒಂದು ಕ್ರೀಡಾಳುಗಳನ್ನು ಪ್ರತಿನಿಧಿಸುವ ನಿಟ್ಟಿನಲ್ಲಿ ಒಂದು ರೀತಿಯಲ್ಲಿ ಮಾರ್ಚ್ ರೂಪದಲ್ಲಿ ತನ್ನ ತಂಡವನ್ನು ಮುನ್ನಡೆಸಲಿದ್ದಾರೆ. ಈ ತಂಡವನ್ನು ಮುನ್ನಡೆಸಿ ಧ್ವಜವನ್ನು ಹಿಡಿಯುವಂತಹ ಒಂದು ಆಯ್ಕೆ ವ್ಯಕ್ತಿಯಾಗಿ ಶರತ್ ಕಮಲ್ ಅವರು ಆಯ್ಕೆಯಾಗಿದ್ದಾರೆ. ನಲವತ್ತೊಂದು ವರ್ಷದ ಶರತ್ ಕಮಲ್ ಒಲಿಂಪಿಕ್ ವೇದಿಕೆಯಲ್ಲಿ ಭಾಗಿಯಾಗುತ್ತಿರುವ ನಮ್ಮ ತಂಡದ ಏಕತೆ ಮತ್ತು ಸ್ಫೂರ್ತಿಯನ್ನು ಸಂಕೇತಿಸುತ್ತಾರೆ ಎಂದು ಭಾರತದ ಒಲಿಂಪಿಕ್ ಸಂಸ್ಥೆ ಪ್ರಕಟಣೆಯಲ್ಲಿ ತಿಳಿಸಿದೆ. ಫ್ರೆಂಚ್ ಓಪನ್ ಬ್ಯಾಡ್ಮಿಂಟನ್ ಇದು ದೇ ಪ್ರಪಂಚದ ಅತ್ಯಂತ ಪ್ರತಿಷ್ಠಿತ ಬ್ಯಾಡ್ಮಿಂಟನ್ ಟೂರ್ನಿ ಇದು. ಫ್ರೆಂಚ್ ಓಪನ್ ಬ್ಯಾಡ್ಮಿಂಟನ್ ಟೂರ್ನಿಯಲ್ಲಿ ಸಾತ್ವಿಕ್ ಸಾಯಿರಾಜ್ ರಂಕಿರೆಡ್ಡಿ ಮತ್ತು ಚಿರಾಗ್ ಶೆಟ್ಟಿ ಡಬಲ್ಸ್ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಖೇಲೋ ಇಂಡಿಯಾದ ಕ್ರೀಡಾಪಟುಗಳನ್ನು ಈಗ ಸರ್ಕಾರಿ ಉದ್ಯೋಗಗಳಿಗೆ ಅರ್ಹರನ್ನು ಮಾಡಲಾಗಿದೆ. ಅಂದರೆ ಖೇಲೋ ಇಂಡಿಯಾದಲ್ಲಿ ಭಾಗವಹಿಸಿದಂತಹ ಸ್ಪೋರ್ಟ್ಸ್ಗಳ ಸ್ಪೋರ್ಟ್ಸ್ ಮ್ಯಾನ್ಗಳನ್ನು ಅವ್ರ ರಿಸರ್ವೇಷನ್ ಕೊಟ್ಟು ಅವರನ್ನು ಏನು ಮಾಡ್ತಾರೆ, ಉದ್ಯೋಗಗಳನ್ನು ನೀಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾವೆ. ಪ್ರೊ ಕಬಡ್ಡಿ ಲೀಗ್ ಸೀಸನ್ ಹತ್ತರ ಫೈನಲಲ್ಲಿ ಪುಣೆ ಪುಣೇರಿ ಪಲ್ಟನ್ ತಂಡ, ಅಂದರೆ ನಮಗೆ I P L ಥರ ಕಂಡು ಬರುವಂತಹ ಪ್ರೊ ಕಬಡ್ಡಿ ಲೀಗ್ನಲ್ಲಿ ಪುಣೇರಿ ಪಲ್ಟನ್ ಅವರು ಏನು ಮಾಡಿದ್ದಾರೆ, ಗೆದ್ದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಸೀಸನ್ ಹತ್ತು ಪುಣೇರಿ ಪಲ್ಟನ್ ಅವರು ಏನು ಕಪ್ಪನ್ನು ಗೆದ್ದಿದ್ದಾರೆ. ದೇಶದ ಅತಿ ದೊಡ್ಡ ತೂಗು ಸೇತುವೆ. ಪ್ರಧಾನಿ ಮೋದಿ ಅವರು ದೇಶದ ಅತಿದೊಡ್ಡ ತೂಗು ಸೇತುವೆ ಸುದರ್ಶನ್ ಸೇತುವೆಯನ್ನು ಇತ್ತೀಚೆಗೆ ಲೋಕಾರ್ಪಣೆಗೊಳಿಸಿದರು. ಎರಡು ಪಾಯಿಂಟ್ ಮೂರು ಕಿಲೋಮೀಟರ್ ಉದ್ದದ ಈ ಸೇತುವೆಯು ಗುಜರಾತ್ನ ದ್ವಾರಕಾ ಓಖಾ ಪ್ರದೇಶದಿಂದ ಬೇಟ್ ದ್ವಾರಕಾ ದ್ವೀಪಕ್ಕೆ ಸಂಪರ್ಕಿಸಲಾಗಿದೆ. ಸುದರ್ಶನ್ ಸೇತುವೆ ಏನಕ್ಕೆ ಸುದರ್ಶನ? ಸುದರ್ಶನ ಅಂದ್ರೆ ಕೃಷ್ಣ, ಮಥುರಾ ಎಲ್ಲಿ ಕಂಡು ಬರುತ್ತೆ ಈ ದ್ವಾರಕಾ ಪ್ರದೇಶ ಅಂತಂದ್ರೆ ಮತ್ತು ಈ ಒಂದು ಕೃಷ್ಣನಿಗೆ ಸಂಬಂಧಪಟ್ಟಂತ ಪ್ರದೇಶ, ಅದಕ್ಕೆ ಇದನ್ನ ಸುದರ್ಶನ್ ಸೇತುವೆ ಅಂತ ಏನ್ ಮಾಡ್ತಾರೆ. ನಾಲ್ಕು ಪಥಗಳ ಈ ಸೇತುವೆಯನ್ನು ಒಂಬೈನೂರ ಎಪ್ಪತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಸೇತುವೆಯ ವಿನ್ಯಾಸ ವಿಶೇಷವಾಗಿದ್ದು ಪಾದಚಾರಿ ಮಾರ್ಗದ ಬದಿಯಲ್ಲಿ ಭಗವದ್ಗೀತೆಯ ಶ್ಲೋಕಗಳನ್ನು ಮತ್ತು ಶ್ರೀಕೃಷ್ಣನ ಚಿತ್ರಗಳನ್ನು ಬಿಡಿಸಲಾಗಿದೆ. ಅಹಮದ್ ನಗರವನ್ನು ಅಹಲ್ಯಾನಗರ, ವೆಲ್ಹಾ ತಹಸೀಲ್ ಅನ್ನು ರಾಜ್ಗಢ ಮರುನಾಮಕರಣ ಮಾಡಲಾಗಿದೆ. ಸೊ ಮಹಾರಾಷ್ಟ್ರ ಸರ್ಕಾರ ಏನು ಮಾಡುತ್ತೆ, ಕೆಲವೊಂದು ತನ್ನ ಪ್ರದೇಶಗಳನ್ನು ಮರುನಾಮಕರಣ ಮಾಡಲಾಗಿದೆ. ಆದರೆ ರಾಜ್ಯವನ್ನು ಮರುನಾಮಕರಣ ಮಾಡುವಂತಹ ಅಧಿಕಾರ ಇರತಕ್ಕಂಥದ್ದು ಕೇವಲ ಸಂಸತ್ತಿಗೆ ಮಾತ್ರ.